D H O doctor P C Kumaraswamy ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಹಾ ಮೇಡಮ್ ನಮಸ್ತೆ. ಮೇಡಮ್ ನಮಸ್ತೆ.
ಅಲ್ಲ ಸರ್, ಈ ಈ ರೀತಿಯ ಸಾಮಾಜಿಕ ಪಿಡುಗು ಮೈಸೂರು ಜಿಲ್ಲೆಯಲ್ಲಿ ಇದೆ ಅಂತಂದ್ರೆ ನನ್ಗೆ ನಂಬಕ್ಕೆ ಆಗ್ತಾ ಇಲ್ಲ ಸರ್. ಇವ್ರಿಗೆ ಯಾವುದೇ ಕಾನೂನುಗಳ ಭಯಭಕ್ತಿ ಇಲ್ಲದೆ ಈ ರೀತಿ ಗರ್ಭಪಾತ ಮಾಡಿಕೊಂಡು ಐಷಾರಾಮಿ ಬಂಗಲೆಯಲ್ಲಿ ಮಿಷನ್ಗಳನ್ನು ಇಟ್ಕೊಂಡು ಅದು ಕೂಡ ಖಾಸಗಿ ಆಸ್ಪತ್ರೆಯ ಮಾಲೀಕರೇ ನಡೆಸ್ತಾ ಇದ್ದಾರೆ ಅಂದರೆ ನನಗೆ ನಿಜವಾಗ್ಲೂ ಅರ್ಗಿಸ್ಕೊಳ್ಳೋಕೆ ತುಂಬ ಕಷ್ಟ ಆಗ್ತಾ ಇದೆ.
ಹಾ ಮೇಡಮ್ ನಮಸ್ತೆ. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಲಿಂಗ ಪತ್ತೆ ಮತ್ತು ಭ್ರೂಣ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕಾನೂನುಗಳನ್ನ ಸರ್ಕಾರ ರೂಪಿಸಿದೆ. ಮತ್ತು ಆರೋಗ್ಯ ಇಲಾಖೆ ನಮಗೆ ಗೊತ್ತಿರೋ ಹಾಗೆ ಸರ್ವಿಸ್ ಸೆಕ್ಟರ್ ಡಿಪಾರ್ಟ್ಮೆಂಟ್ ಹಿನ್ನೆಲೆಯಲ್ಲಿ ನಾವು ಜನಜಾಗೃತಿಯನ್ನ ನಮ್ಮ V H S N C ಮೂಲಕ ಸಾರ್ವಜನಿಕರಲ್ಲಿ ಮೂಡಿಸ್ತಾ ಇದ್ದೀವಿ.
ಹ್ಮ್
ಮತ್ತೆ ಪ್ರತಿನಿತ್ಯ ವಿವಿಧ ಆಕ್ಟಿವಿಟೀಸ್ ಅನ್ನ ಮಾಡು ಕಮ್ಯುನಿಟಿ ಅವೇರ್ನೆಸ್ ಆಕ್ಟಿವಿಟೀಸ್ ಅನ್ನ ಮಾಡ್ತಾ ಇದ್ದೀವಿ. ಹಾಗೆ ಮುಂದುವರೆದು ಈ ರೀತಿಯಾದ ಪ್ರಕರಣಗಳು ಕಂಡುಬಂತ ಸಂದರ್ಭದಲ್ಲಿ ನಾವು ಕಾರ್ಯಾಚರಣೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಇತ್ತೀಚೆಗೆ ಆ ನಮ್ಗೆ ಫ್ಲೋರ್ ಆಫ್ ಹೌಸ್ ಅಲ್ಲಿನೂ ಡಿಸ್ಕಷನ್ ಆಗಿದೆ, ಮತ್ತೆ ಸುತ್ತೋಲೆಗಳು ಬಂದಿದೆ. ಈ ನಾವು ಒಂದು ಸ್ಟಿಂಗ್ ಆಪರೇಷನ್ ಅನ್ನ ಮಾಡಲಾಗಿ ಅಲ್ಲಿ ಗರ್ಭಿಣಿ ತಾಯಂದಿರಿಗೆ ಸ್ಕ್ಯಾನಿಂಗ್ ಮಾಡ್ತಕ್ಕಂಥದ್ದು ಪತ್ತೆ ಆಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಕಂಪ್ಲೇಂಟ್ ಸಹ ಲಾಡ್ಜ್ ಮಾಡಿದೀವಿ, ಎಫ್ ಐ ಆರ್ ಸಹ ರಿಜಿಸ್ಟರ್ ಆಗಿದೆ. ಹಲವಾರು ಏನು ಕಾರ್ಯಕ್ರಮಗಳನ್ನ ಸಾರ್ವಜನಿಕರಲ್ಲಿ ಅರಿವು ಮೂಡತಕ್ಕಂಥದ್ದು ನಡೀತಾ ಇದ್ರೂನು ಇತ್ತೀಚಿನ ದಿನಗಳಲ್ಲಿ ಮೀಡಿಯಾಗಳಲ್ಲಿ, ದೃಶ್ಯ ಮಾಧ್ಯಮ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಇಲಾಖೆಗಳ ಮೂಲಕ ಸಾಕಷ್ಟು ಜನಜಾಗೃತಿಯನ್ನ ಮೂಡಿಸ್ತಾ ಇದೀವಿ. ಆದ್ರೂ ಸಹ ಇಂತಹ ಸಂದರ್ಭದಲ್ಲೂ ಈ ರೀತಿಯಾದ ಒಂದು ಏನು ಆಂಟಿ ಸೋಷಿಯಲ್ ಎಲಿಮೆಂಟ್ ಆಕ್ಟಿವಿಟೀಸ್ ಅನ್ನ ಮಾಡ್ತಾರೆ, ಅಂತವ್ರನ್ನು ಸಹ ನಾವು ಹಿಡಿದು ಸಂಪೂರ್ಣವಾಗಿ ಈ ಒಂದು ಭ್ರೂಣಲಿಂಗ ಹತ್ಯೆ ಮತ್ತು ಪತ್ತೆಯನ್ನ ಹತ್ತುವ ನಿಟ್ಟಿನಲ್ಲಿ ಕ್ರಮವನ್ನ ಜರುಗಿಸಬೇಕು ಅಂತ ಹೇಳಿ ನಿನ್ನೆ ನಾವು ಆರೋಗ್ಯ ಇಲಾಖೆ ವತಿಯಿಂದ ಪ್ರತ್ಯೇಕವಾಗಿ ಕಾರ್ಯಾಚರಣೆಯನ್ನ ಮಾಡಿ ನಾವು ಕಂಪ್ಲೇಂಟ್ ಸಹ ರಿಜಿಸ್ಟರ್ ಮಾಡಿರ್ತೇವೆ ಮೇಡಮ್.
ಸರ್, ಇತ್ತೀಚೆಗೆ ಕಾಲ ಬದಲಾಗಿದೆ. ಯಾಕೆ ಅಂತಂದರೆ ಕಾನೂನುಗಳು ಗಟ್ಟಿಯಾಗಿವೆ, ಸಮಾಜದಲ್ಲಿ ಅರಿವು ತಿಳುವಳಿಕೆ ಜಾಸ್ತಿ ಆಗಿದೆ ಮತ್ತು ಹೆಣ್ಣು ಮಕ್ಕಳ ಬಗೆಗಿನ ಸಮಾಜ, ಅದರಲ್ಲೂ ಕೂಡ ತಂದೆ ತಾಯಿಯಂದಿರ ದೃಷ್ಟಿಕೋನ ಬದಲಾಗಿದೆ. ಇತ್ತೀಚೆಗೆ ಹೆಣ್ಣು ಮಗು ಬೇಕು ಅಂತ ಹರಕೆ ಹೊತ್ಕೊಳ್ಳೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೆ. ಅದರಲ್ಲೂ ಕೂಡ ಬೆಂಗಳೂರು, ಮೈಸೂರು ಈ ರೀತಿಯಾದಂಥ ಮೆಟ್ರೋಪಾಲಿಟನ್ ಸಿಟಿಗಳ ಆಜುಬಾಜುಯಲ್ಲಿರುವಂಥ ಜನರು ಕೂಡ ಇನ್ನೂ ಈ ಥರದ ಮೌಢ್ಯಕ್ಕೆ ಒಳಗಾಗಿದ್ದಾರೆ ಅಂತಂದರೆ ನನಗೆ ತುಂಬ ತುಂಬ ಆಶ್ಚರ್ಯ ಆಗ್ತಾ ಇದೆ ಸರ್. ಉತ್ತರ ಕರ್ನಾಟಕದ ಯಾವುದೋ ಗೊತ್ತು ಗುರಿ ಇಲ್ಲದೆ ಇರುವಂಥ ತುಂಬ ಇಂಟೀರಿಯರ್ ಇಲ್ಲಿರುವಂಥ ಹಳ್ಳಿಗಳಲ್ಲಿ ಇರುವಂತಹ ಜನ ಕೂಡ ಆ ಥರ ಯೋಚನೆ ಮಾಡಲ್ಲ. ಮೈಸೂರು ಅನ್ನುವಂಥದ್ದು ಬೆಂಗಳೂರಿಗೆ ಹತ್ತಿರ ಇರುವಂತಹ ಅತ್ಯಂತ ಅತ್ಯಾಧುನಿಕ ಮನೋಭಾವ ಚಿಂತನೆಯನ್ನು ಹೊಂದಿರುವಂತಹ ಜಿಲ್ಲೆಗಳಲ್ಲೂ ಕೂಡ ಈ ರೀತಿ ಹೆಣ್ಣು ಭ್ರೂಣ ಹತ್ಯೆಯಂತಹ ಪಿಡುಗು ಜೀವಂತವಾಗಿದೆ ಅಂದರೆ ನಂಬೋದಕ್ಕೆ ತುಂಬಾ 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 ಕಷ್ಟ ಆಗ್ತಾ ಇದೆ ಕುಮಾರಸ್ವಾಮಿ ಅವರೇ.
ಅದೇ ಆಕ್ಚುಲಿ ತಾವು ಹೇಳ್ದಾಗೆ ಈಗ ಹೆಣ್ಣು ಮಕ್ಕಳು ಎಲ್ಲ ವಿಭಾಗಗಳಲ್ಲೂ ಈಗ ಮುಂಚೂಣಿಯಲ್ಲಿ ಇರ್ತಕ್ಕಂಥದ್ದು ನಾವೆಲ್ಲವೂ ಗಮನಿಸಿದ್ದೇವೆ. ಹಾಗೂ ಆರೋಗ್ಯ ಇಲಾಖೆಯಲ್ಲಿ ಸಾಕಷ್ಟು ವೈದ್ಯರು ಮತ್ತು ಇತರ ಎಲ್ಲ ಸಿಬ್ಬಂದಿ ವರ್ಗದವರು ಸಹ ಹೆಣ್ಮಕ್ಳೇ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಆದ್ರೂ ಸಹ ಈ ಕೆಲವರು ಏನು ಈ ಒಂದು ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ಅಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಅಂಥವ್ರನ್ನು ಸಹ ನಾವು ಯಾವುದೇ ಹಂತದಲ್ಲೂ ಅವರಿಗೆ ಈ ರೀತಿ ಆಗ್ಲಿಕ್ಕೆ ಬಿಡಬಾರ್ದು ಅನ್ನತಕ್ಕಂಥದ್ದನ್ನ ನಾವು ಮನಗಂಡು ಈ ಒಂದು ಕಾರ್ಯಾಚರಣೆಯನ್ನ ಮಾಡಿದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ಷಮತೆಯನ್ನ ಮಾಡಿ ಅವರಿಗೆ ಕಾನೂನು ರೀತಿಯಾಗಿ ಕ್ರಮವನ್ನ ಜರುಗಿಸುವ ನಿಟ್ಟಿನಲ್ಲೂ ಸಹ ನಾವು ಕಾರ್ಯೋನ್ಮುಖರಾಗಿದ್ದೀವಿ ಅಂತ ಈ ವಾಹಿನಿ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮೇಡಮ್.
ಯಾರು ಸರ್ ಅವರು? ಅವ್ರು ಯಾರವರು? ಅವರೆಲ್ಲ ಯಾರವರು? ಅವ್ರಿಗೆ ಯಾಕೆ ಭಯ ಇಲ್ಲ? ಆಸ್ಪತ್ರೆ ನಡೆಸ್ತಾ ಇದ್ದಾರಂತೆ. ಯಾವ ಕಮಿಟ್ಮೆಂಟ್ ಮೇಲೆ, ಯಾವ ಒಂದು ನೈತಿಕತೆ ಮೇಲೆ ಇವರೆಲ್ಲ ಆಸ್ಪತ್ರೆಗಳನ್ನ ನಡೆಸ್ತಾರೆ ಸರ್? ಆ ಆಸ್ಪತ್ರೆಯನ್ನ ಬಂದ್ ಮಾಡೋ ನಿಟ್ಟಿನಲ್ಲಿ ತಾವೇನಾದ್ರೂ ಕ್ರಮ ಕೈಗೊಂಡಿದ್ರೆ ಬೀಗ ಜಡ್ದು ಒದ್ದು ಒಳಗಾಕ್ಬೇಕು ಅವ್ರನ್ನ.
ಹೌದು ಹೌದು ಹೌದು. ಬಂದ ಬಂದ ಹೌದು ಹೌದು ಮೇಡಮ್, ಆಲ್ರೆಡಿ ಕಂಪ್ಲೇಂಟ್ ಲಾಡ್ಜ್ ಆಗಿದೆ ಮತ್ತು ಎಫ್ ಐ ಆರ್ ಸಹ ಆಗಿದೆ. ನಾವು ಹಾಸ್ಪಿಟಲ್ ಸಹ ಬಂದ್ ಮಾಡಿದ್ದೇವೆ.
ಹಾಸ್ಪಿಟಲ್ ಅಲ್ಲ, ಹೆಣ್ಣು ಮಕ್ಕಳು ಹೆಣ್ಣು ಭ್ರೂಣ ಪತ್ತೆ ಮಾಡಿದ್ರೆ ಮೂವತ್ತು ಸಾವಿರ ಅಂತೆ, ಗಂಡು ಭ್ರೂಣ ಪತ್ತೆ ಮಾಡಿದ್ರೆ ಇಪ್ಪತ್ತೈದು ಸಾವಿರ ಅಂತೆ.
ಹೌದು, ಹಾಂ ಹೌದು ಹೌದು. ಅದು ಅದೆಲ್ಲದನ್ನು ಸೈಟ್ ಆಫ್ the ಹೌದು ಸೈಟ್ ಆಫ್ the incidents ಅಲ್ಲಿ ಅದೆಲ್ಲ ವಿವರಗಳನ್ನ ನಾವು ಪತ್ತೆ ಮಾಡಿ ನಮಗೆ ನಾವು ಮತ್ತೆ ಮಂಡ್ಯ ಡಿ ಎಚ್ ಅವರು ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ನಮ್ಮ ರಾಜ್ಯ ಡಾಕ್ಟರ್ ದೊರೆ ಅವರು K P M E P C P N ಉಪನಿರ್ದೇಶಕರು ಏನಿದ್ದಾರೆ, ಇದನ್ನ ಸುಮಾರು ಒಂದು ತಿಂಗಳಿಂದನೂ ನಾವು ಫಾಲೋ ಅಪ್ ಮಾಡಿಕೊಂಡು ಈ ಒಂದು ಕಾರ್ಯಾಚರಣೆಯನ್ನ ನಾವು ಮಾಡಿರ್ತೇವೆ ಮೇಡಮ್.
ಯಾವುದು ಹೈಜೀನ್ ಇಲ್ಲ. ಹಾ ಹ್ಮ್ ಹ್ಮ್ ಯಾವ ಪೊಲೀಸ್ ಸ್ಟೇಷನ್ ಲಿಮಿಟ್ ಬರುತ್ತೆ ಸರ್ ಇದು?
ಇದು ಮೈಸೂರು ತಾಲೂಕಿಗೆ ಸೀಮಿತವಾಗಿ ಬರ್ತದೆ ಮೇಡಮ್.
ಯಾವ ಪೊಲೀಸ್ ಸ್ಟೇಷನ್ ಲಿಮಿಟ್ ಬರುತ್ತೆ ಸರ್?
ವರ್ಣ ವರ್ಣ ಕಾನ್ಸ್ಟಿ
ವರುಣ ಅಂತಂದ್ರೆ ಸಿದ್ದರಾಮಯ್ಯನವರ ಕ್ಷೇತ್ರನಾ?
ಹೌದು ಮೇಡಮ್, ಹೌದು.
ತುಂಬ ಶಾಕ್ ಆಗುತ್ತಲ್ಲ ಸರ್ ಇಂಥದ್ದೆಲ್ಲ ಕೇಳ್ತಾ ಇದ್ರೆ. ಸರ್ ಯಾಕೆ ಸರ್ ಈಗಲೂ ಈಗಲೂ ಜೀವಂತವಾಗಿದೆ ಅಂದರೆ ಏನು ಕಾರಣ? ಯಾಕಂದರೆ ಹಳೆ ಕಾಲದಲ್ಲಿ ನಾವು ಮಾತಾಡ್ತಾ ಇದ್ವಿ, ವರದಕ್ಷಿಣೆ ಪಿಡುಗು, ಹೆಣ್ಣು ಮಕ್ಕಳು ವಿವಾಹ ಮಾಡೋದಕ್ಕೆ ಅತಿ ಹೆಚ್ಚು ದುಡ್ಡು ವೆಚ್ಚ ಆಗುತ್ತೆ, ಮತ್ತು ಹಲವಾರು ಧಾರ್ಮಿಕ ಕಾರಣಗಳು, ಆಸ್ತಿ ಅಥವಾ ಮೋಕ್ಷ ಅಂತ. ಈಗಲೂ ಜೀವಂತವಾಗಿದೆ ಅಂತಂದರೆ ಏನು ಕಾರಣಗಳಿರ್ಬೋದು ಸರ್ ತಮ್ಮ ಅಧ್ಯಯನದ ಪ್ರಕಾರ?
ಅದೇ ನೀವೇನು ಹೇಳ್ತಾ ಇದ್ದೀರೋ ಅದೇ ಸಾಮಾಜಿಕವಾಗಿ ಪರಿವರ್ತನೆ ಆಗ್ಬೇಕು ಮೇಡಮ್. ಸಾಕಷ್ಟು ವರ್ಷಗಳಿಂದನೂ ಇದ್ರ ಬಗ್ಗೆ ಎಲ್ಲ ಆರೋಗ್ಯ ಇಲಾಖೆಯ ಜೊತೆಗೊಂಡಂತೆ ಎಲ್ಲ ಹಂತದಲ್ಲೂ ತಿಳುವಳಿಕೆ ನೀಡಲಾಗ್ತಾ ಇದೀವಿ. ಆದ್ರೂ ಸಹ ಈ ರೀತಿಯಾದಾದ್ರು ಒಂದು ಗ್ರೂಪ್ ಆಫ್ ಪಾಪ್ಯುಲೇಷನ್ ಇದೆ ಅನ್ನತಕ್ಕಂಥದ್ದು ನಮಗೂ ಸಹ ನಂಬಕ್ಕೆ ನಂಬಕ್ಕೆ ಆ ಕಷ್ಟ ಆಗ್ತಿರ್ತಕ್ಕಂಥ ಇನ್ಸಿಡೆನ್ಸ್ ಮೇಡಮ್ ಇದು.
Okay, thank you very much sir, ತಾವು ಇಷ್ಟೊತ್ತು Guarantee news ಜೊತೆ ಮಾತಾಡಿದ್ದಕ್ಕಾಗಿ.
Okay okay.
ಸೇ ವರುಣಾ ಕ್ಷೇತ್ರದ ಪೊಲೀಸ್ ಲಿಮಿಟ್ ಅಂತ ಅಂದ ತಕ್ಷಣ ಅದಕ್ಕೆ ಮುಖ್ಯಮಂತ್ರಿಗಳು ಕಾರಣ ಅಂತ ನಾನಿಲ್ಲಿ ಕುತ್ಕೊಂಡು ಹೇಳೋದಕ್ಕೆ ಇಲ್ಲ. ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲೇ ಇಂಥದ್ದು ನಡೀತಾ ಇದೆ ಅನ್ನೋದಾದರೆ ಭಯಭಕ್ತಿ ಎಲ್ಲಿ ಹೋಗುತ್ತೆ ಅಂತ. ಅದರಲ್ಲೂ ಕೂಡ ಎಂ ಬಿ ಬಿ ಎಸ್ ಕಲ್ತಂತಹ ಅದು ಒಂದು ಆಸ್ಪತ್ರೆಯ ಮಾಲೀಕರೇ ಇಂತಹ ಒಂದು ಪಾಪದ ಕೃತ್ಯಕ್ಕೆ ಎಳೆದು ಬಿಟ್ರೆ, ಬೇಲ್ನೇ ಇದ್ದು ಹೊಲ ಮೈದು ಬಿಟ್ರೆ, ಅದು ಕೂಡ ತಾಯಿಂದ್ರೆ ಈಗಲೂ ಕೂಡ ಹೆಣ್ಣು ಭ್ರೂಣ ಹತ್ಯೆ ಅಂತ ಪಾಪದ ಕೆಲಸಕ್ಕೆ ತಾವು ಮುಂದಾಗ್ತಾ ಇದ್ದೀರಿ ಅಂತ ಅನ್ನೋದಾದರೆ ಹೆಣ್ಣು ಮಕ್ಕಳ ಬಗೆಗಿನ ಒಂದು ದೃಷ್ಟಿಕೋನ ಎಷ್ಟು ಬದಲಾಗಿದೆ. ಕಷ್ಟ ಕಾಲದಲ್ಲಿ ಹೆಣ್ಣುಮಕ್ಕಳ ಕೈ ಹಿಡ್ತಾರೆ ಗಂಡು ಮಕ್ಕಳಿಗಿಂತ ಅನ್ನೋ ಕಾರಣಕ್ಕೆ ಹೆಣ್ಣು ಮಕ್ಕಳನ್ನ ಬಯಸಿ ಬಯಸಿ ಇತ್ತೀಚೆಗೆ ತಾಯಂದಿರು ಹೆಣ್ಣು ಮಕ್ಕಳಿಗೋಸ್ಕರ ಪರಿತಪಿಸ್ತಾರೆ. ಅಂಥದ್ರಲ್ಲಿ ಹೆಣ್ಣು ಭ್ರೂಣ ಪತ್ತೆ ಮಾಡಿಸಿ ಮೂವತ್ತು ಸಾವಿರ ಕೊಟ್ಟು ಅನ್ಹೈಜಿನಿಕ್ ಆಗಿ ಗರ್ಭಪಾತ ಮಾಡಿಸಿ ಸಾಮಾಜಿಕ ಅಸಮತೋಲನದಿಂದ ರೇಪ್ಗಳು, ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇದೆ. ಧಾರ್ಮಿಕ ಕಾರಣಗಳು ಅಂತ ಅಂತೀರಾ, ಮೋಕ್ಷ, ಆಸ್ತಿ, ಹಲವಾರು ಕಾನೂನುಗಳಿವೆ. ಈಗ ಸರಿಸಮಾನವಾಗಿ ಹೆಣ್ಮಕ್ಳಿಗೂ ಆಸ್ತಿ ಇದೆ. ಇತ್ತೀಚೆಗೆ ಹೆಣ್ಮಕ್ಳು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ತಾವೇ ಮದುವೆ ಮಾಡ್ಕೋತಾ ಇದ್ದಾರೆ. ನೀವೇನು ಮಾಡ್ಬೇಕಂತೇನಿಲ್ಲ, ಅವ್ರಿಗೊಂದು ಒಳ್ಳೆ ವಿದ್ಯೆ ಕೊಟ್ಟರೆ ಸಾಕು. ಆದರೂ ಗರ್ಭದಲ್ಲಿರುವಂಥ ನಿಮ್ಮ ಕರಳ ಕೊಡಿಯನ್ನು ನೀವು ಹೊಸ್ಕ ಹಾಕೋಷ್ಟು ಪಾಪಿಗಳಾಗ್ತಾ ಇದ್ದೀರಾ ನೀವು ತಾಯಂದ್ರು. ಛೇ.